ಮಂಜು, ಏ ಮಂಜು,
ಓ.
ಏ ಬಾಯಿ ಒಂದ್ ನಿಮಿಷ.
ಯಾಕಕ್ಕ, ಮನೇಲಿ ಕೆಲ್ಸ ಇದಾವೆ.
ಬಾರಿ ಕೆಲಸ ಇದ್ರೆ ಇರುತ್ತೆ, ಇದ್ದಿದ್ದೆ ಕೆಲಸ. ಬಾರಿ ಒಂದ್ ನಿಮಿಷ.
ಏ ಇಲ್ಲ ಬಿಡಕ್ಕ, ಮನೇಲಿ ಕೆಲ್ಸ ಇದಾವೆ.
ಏ ಒಂಚೂರು ಟೀ ಕುಡ್ಕೊಂಡು ಹೋಗಂತೆ ಬಾರಿ.
ಹಾ, ಬಂದೆ.
ಬಾ ಬಾ ಬಾ. ಈಗ ಬಂದು ಬಂದು ಬಂದು. ಅಯ್ಯೋ, ನಮ್ಮ ಫಸ್ಟ್ ನಾನು ವಾಲೆ ತೋರಿಸ್ಬೇಕು, ಏನಂತ ನೋಡೋಣ. ಓ ಬಂದ ಮಂಜು, ಕುತ್ಕೋ ಕುತ್ಕೋ, ಟೀ ತಗೊಂಬರ್ತೀನಿ. ತಗೊಂಚು ಟೀನು. ಚೆನ್ನಾಗೈತಾ ಟೀ?
ಹ್ಞೂ, ಭಾಳ ಚೆನ್ನಾಗೈತೆ. ಯಾವ್ದಕ್ಕ ಟೀ ಪುಡಿ?
ಅಯ್ಯೋ, ಟೀ ಪುಡಿ ಊರಿಂದ ತಂದಿದ್ದೆ, ಅರಸೀಕೆರೆಯಿಂದ ತಂದಿದ್ದೆ. ನಾನು ಚೆನ್ನಾಗಿ ಕಾಣ್ತಿದ್ದೀನ ಇವತ್ತು?
ಹ್ಞೂ.
ಏ ಸರಿಯಾಗಿ ನೋಡು.
ಓ, ಯಾವ್ದೋ ಹೊಸ ವಾಲೆ ತಗೊಬಿಟ್ಟಿದ್ದೀರಾ, ಚೆನ್ನಾಗಿ ಕಾಣ್ತೈತೆ.
ಮೊನ್ನೆ ತಗೊಂಡ್ ಚೆನ್ನಾಗೈತಾ? ಮೊನ್ನೆ ತಗೊಂಬಂದೆ. ಇದನ್ ಕೇಳಕ್ಕೆ 30 ಸಲ ಟೀ ಕೊಟ್ಟಿದ್ದಾಯ್ತು ನಿನಗೆ.
ಚೆನ್ನಾಗೈತೆ, ಚೆನ್ನಾಗೈತೆ.
ಕಿವಿ ತಂಪಾಯ್ತು ಈಗ. ಸರಿ ಸರಿ, ವಂಡಿವಾಗ. ಗಂಡಸ್ರ ಜೊತೆ ಎಲ್ಲೂ ಹೋಗ್ಲೇಬಾರ್ದು ಅನ್ಸ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ ನನಗೆ.
ಯಾಕಮ್ಮ, ಏನಾಯ್ತು?
ಏನಾಗ್ಬೇಕು ಸನ, ಹೇಳ್ತೀನಿ ನಿಮ್ಮ ಅಪ್ಪಂಗೆ ಸಾವಿರ ಸಲ ಹೇಳ್ತೀನಿ. ಗಾಡಿ ಮೇಲೆ ಕುತ್ಕೊಂಡ ತಕ್ಷಣ ಹೆಲ್ಮೆಟ್ ಹಾಕೊಳಪ್ಪ, ಹೆಲ್ಮೆಟ್ ಹಾಕೋ, ಟ್ರಾಫಿಕ್ ಪೊಲೀಸ್ ಯಾವ ಮೂಲೆಯಲ್ಲಿ ಇರ್ತಾರೋ ಗೊತ್ತಾಗಲ್ಲ ಅಂತೀನಿ. ಏ ಇಲ್ಲೆಲ್ಲೂ ನಿಂತ್ಕೊಳಲ್ಲ ಅವರು, ನಡಿ ನೀನು, ಇನ್ನ ಎಲ್ಲೋ ಐತಿ ಸಿಗ್ನಲ್ ಅಲ್ಲಿ ನಿಂತ್ಕೊಂತಾರೆ. ಅವ್ರೇನ್ ದಡ್ರ ಸಿಗ್ನಲ್ ಹತ್ರನೇ ನಿಂತ್ಕೊಳಕ್ಕೆ? ಅವ್ರು ನಮಗೇನ ಬುದ್ಧಿವಂತರು, ಯಾವ ಮೂಲೆಯಲ್ಲಿ ಬೇಕಾದ್ರೂ ನಿಂತಿರ್ತಾರೆ. ಇನ್ನ ಒಂಚೂರಿಗೆ ಮುಂದಕ್ಕೆ ಹೋದೆ ಕಣಪ್ಪ, ಅಲ್ಲೇ ನಿಂತ 4 ಜನ ಹಿಡ್ಕೊಂಡ್ರು ಗಾಡಿನ. ನಿಮ್ಮಪ್ಪ ಹೆಲ್ಮೆಟ್ ಹಾಕೊಂಡ್ರೆ ಅದಕ್ಕೆ 200 ರೂಪಾಯಿ ಹಾಕಿದ್ರ? ನಂದೊಂದು ಹಳೇದೊಂದು ಕೇಸ್ ಇತ್ತ, ಅದಕ್ಕೂ ಸೇರ್ಸ್ಬಿಟ್ಟು ಹಾಕಿದ್ರು. ಕಟ್ಟಿಲ್ಲ ಅಂದ್ರೆ ಗಾಡಿನೇ ಬಿಡಲ್ಲ ಅಂದ್ರು. ಇವ್ರಿಗೇನ್ ಅರ್ಥ ಆಗಲ್ವ ಇವ್ರಿಗೆ? ಟ್ರಾಫಿಕ್ ಪೊಲೀಸ್ ಎಲ್ಲಾರು ನಿಂತ್ಕೊಳ್ಳಮ್ಮ, ಅವ್ರ ಡ್ಯೂಟಿ ಅವ್ರು ಸಿನ್ಸಿಯರ್ ಆಗಿ ಮಾಡ್ತಾರೆ, ಯಾವ ಮೂಲೆಯಲ್ಲಿ ಬೇಕಾದ್ರೂ ನಿಂತಿರ್ತಾರೆ. ಅದ್ ನಮ್ ಸೇಫ್ಟಿಗೆ ತಾನೇ ಬಡ್ಕೊಳ್ಳೋದು. ಹೆಲ್ಮೆಟ್ ಹಾಕಿ, ಹೆಲ್ಮೆಟ್ ಎಷ್ಟೋ ಪ್ರಾಣಗಳು ಹೋಗಿದೆ, ಇವ್ರಿಗೆ ಅರ್ಥ ಆಗಲ್ವಾ? 1000 ರೂಪಾಯಿ ಕಟ್ಟಿ ಬಂದೆ. ಹೆಲ್ಮೆಟ್ ಹಾಕೊಳಕ್ ಏನು ಇವ್ರಿಗೆ ರೋಗ? ಹೆಲ್ಮೆಟ್ ಹಾಕೊಂಡ್ರೆ ಇವ್ರ ಸೇಫ್ಟಿನೂ ಇರುತ್ತೆ, ದುಡ್ಡು ಉಳಿಯುತ್ತೆ. ಆ ಜ್ಞಾನ ಆಗಲ್ವಾ ನಿಮ್ಮ ಅಪ್ಪಂಗೆ? ಏ ತಗ, ನಮ್ಮ ಯಜಮಾನಿಗೆ ಒಬ್ರಿಗೆ ಬೈತಾ ಇಲ್ಲ ನಾನು, ನಿಮ್ಗೂ ಸೇರ್ಸಿನೇ ಹೇಳ್ತಾ ಇರೋದು. ಎಷ್ಟೋ ಜನ ನೋಡಿದೀನಿ ನಾನು ಸಿಗ್ನಲ್ ಅಲ್ಲಿ, ಏನ್ ಆ ಟ್ರಾಫಿಕ್ ಪೊಲೀಸ್ ಅಲ್ಲಿದ್ದಾರೆ ಅನ್ನಂಗೇನೆ ಏನ್ ಫಾಸ್ಟ್ ಆಗಿ ಓಡೋಗೋದು, ಯೂ ಟರ್ನ್ ತಗೊಂಡ್ಬಿಟ್ಟು ಬರೋದು, ಆಮೇಲೆ ಹಿಂಗಿಂದ ಫಾಸ್ಟ್ ಆಗಿ ಹೋಗೋದು, ಹಿಂಗಿಂದ ಹಿಂಗ್ ಗಾಡಿಗಳು ಬರೋದು, ಯಾಕ್ರಿ ಬೇಕು? ಆ ಪ್ರಾಣನೇ ಹೋಗುತ್ತಲ್ರಿ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಹೆಲ್ಮೆಟ್ ಹಾಕೊಳೋದ್ರಿಂದ ಪ್ರಾಣ ಉಳಿಲಿ ಅನ್ನೋದಕ್ಕೋಸ್ಕರ ಹೇಳೋದು ಟ್ರಾಫಿಕ್ ಪೊಲೀಸ್ ಅವರು. ಎಷ್ಟೋ ಪ್ರಾಣ ಹೋಗಿದಾವೆ, ಈ ತರ ಅನಾಹುತ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತಾರೆ. ಪ್ಲೀಸ್ ಅದನ್ನ ಅರ್ಥ ಮಾಡ್ಕೊಂಡು ಫಾಲೋ ಮಾಡಿ.